ಸರ್, ಈಗ ಪ್ರಮುಖವಾಗಿ ಮಹಿಷ ದಸರಾದ ವಿಚಾರದಲ್ಲಿ ಈಗ ಇಪ್ಪತ್ತ ಎಂಟನೇ ತಾರೀಕು ಅವ್ರು ಮಾಡ್ತೀನಿ ಅಂತ ಹೇಳ್ತಾರೆ.
ಮಹಿಷ ಮಂಡಲೋತ್ಸವ ಅಂತ ಹೆಸರು ಚೇಂಜ್ ಮಾಡಿದ್ದಾರೆ, ಹೆಸರು ಚೇಂಜ್ ಮಾಡಿದ್ದಾರೆ ಸರ್.
ಮಹಿಷ ಮಂಡಲೋತ್ಸವ ಮಾಡ್ತೀನಿ.
ನಾನು ಎಲ್ಲರಿಗೂ ಕೂಡ ವಿನಮ್ರವಾಗಿ ಈ ಮಹಿಷಾನ ಅಭಿಮಾನಿಗಳು ಯಾರಿದ್ದಾರೆ, ಮಹಿಷನನ್ನ ದೇವರು ಅಂತ ಯಾರ್ಯಾರು ನಂಬಿದ್ದಾರೆ, ನಿಮ್ಮನ್ನು ವಿನಮ್ರವಾಗಿ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಒಂದು, ನಿಮ್ಮ ಮನಸ್ಸೊಳಗಡೆ ಸ್ಪಷ್ಟವಾಗಿ ತಿಳ್ಕೊಂಬಿಡಿ, Siddaramaiah ನವರು ಮುಖ್ಯಮಂತ್ರಿ ಈ ಹಿಂದೆ ಆಗಿದ್ದಾಗ ಈ ಮಹಿಷಾ ದಸರಾ ಪ್ರಾರಂಭ ಮಾಡಿದ್ರಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಸರ್ಕಾರ ಬಂದಾದ ಕೂಡಲೇ ನಿಲ್ಲಿಸ್ಬಿಟ್ಟಿದ್ದೀವಿ ಇದನ್ನು. Siddaramaiah ನವರೇ ಎರಡನೇ ಸಾರಿ ಮುಖ್ಯಮಂತ್ರಿ ಆದಾಗ ನೀವು ಮಾಡೇ ಮಾಡ್ತೀವಿ ಅಂತ ವೀರಾವೇಶದಿಂದ ಹೇಳ್ತಾಯಿದ್ರಿ. ಅವತ್ತು Siddaramaiah ನವರೇ ಮುಖ್ಯಮಂತ್ರಿ ಆಗಿದ್ರು ಕೂಡ Pratap Simha ಹಾಗೂ ನನ್ನ ಜೊತೆ ವತ್ಸಣ್ಣ ಸೇರಿಬಿಟ್ಟು ನಮ್ಮನ್ನು ನಮ್ಮ ಕಾರ್ಯಕರ್ತರೆಲ್ಲ ಸೇರಿ ನಾವು ಅವತ್ತೂ ಕೂಡ Siddaramaiah ನವರು ಮುಖ್ಯಮಂತ್ರಿ ಆಗಿದ್ರು ಕೂಡ ನಡೆಯೋಕ್ಕೆ ಬಿಟ್ಟಿಲ್ಲ, ಮುಂದೇನೂ ಬಿಡಲ್ಲ. ಆದರೆ ನಾನು ನಿಮ್ಮನ್ನು ವಿನಮ್ರವಾಗಿ ಕೇಳುವಂಥದ್ದು ಇಷ್ಟೇ, ನೀವು ಮಹಿಷನ ಮೇಲೆ ವಿಶ್ವಾಸ ಇದೆಯಾ, ನಂಬಿಕೆ ಇದೆಯಾ? ಆಯ್ತು ಇಟ್ಕೊಳ್ಳಿ, ಬೇಡ ಅಂತ ಹೇಳಲ್ಲ. ಆದರೆ ಇವತ್ತು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಪರಿಸ್ಥಿತಿ ಏನಾಗ್ತಿದೆ ಅಂತ ನೀವು ನೋಡಿ. ಗಣೇಶೋತ್ಸವ ಮೆರವಣಿಗೆ ಮೇಲೆ ಬೀಳ್ತಾ ಇರುವಂಥ ಕಲ್ಲು ಇರ್ಬೋದು, ಪೆಟ್ರೋಲ್ ಬಾಂಬ್ಗಳನ್ನು ನೋಡಿ. ನಾವು ಹಿಂದೂ ಸಮಾಜವಾಗಿ ನಾವು ಒಟ್ಟಿಗೆ ಇಲ್ಲ ಅಂತಂದರೆ ಪರಿಸ್ಥಿತಿ ಏನಾಗ್ಬೋದು ಅಂತ ಯೋಚನೆ ಮಾಡಿ. ಇವತ್ತು ಗಣೇಶೋತ್ಸವ ಮೆರವಣಿಗೆ ಮೇಲೆ ಕಲ್ಲು ಬಿಸಾಡ್ತಿದ್ದಾರೆ ಮುಸಲ್ಮಾನರು. ನಾಳೆ ಮಹಿಷನು ಅವ್ರನ್ನೇನು ಒಪ್ಪಲ್ಲ, ಅಲ್ಲನ್ನು ಬಿಟ್ಟರೆ ಯಾರು ಪೂಜೆಗೆ ಭಾಜನರಾಗಿಲ್ಲ ಅಲ್ಲ ಅಂತ ಹೇಳ್ಬಿಟ್ಟು ಮುಸಲ್ಮಾನರು ನಂಬಿರುವಂಥವ್ರು. ಅವರು ನಿಮ್ಮ ಮಹಿಷನ್ ಪ್ರೊಸೆಷನ್ ಮೇಲೆ ಕಲ್ಲು ಹೊಡೆಯಲ್ಲ ಅಂತ ಏನು ಅನ್ಕೊಂಡಿದ್ದೀರಾ? ನಿಮ್ಮ ಅಶೋಕಪುರಮಿಗೂ ಬರ್ತಾರೆ, ಬೇರೆ ಕಡೆಗೂ ಕಲ್ಲು ಹೊಡಿತಾರೆ. ಆದರೆ ನಾವು ಹಿಂದೂಗಳಾಗಿ ಒಟ್ಟಿಗೆ ಇರುವಂಥದ್ದು ಮಾಡೋಣ. ಈ ಜಾತಿ ತಾರತಮ್ಯ ಇದನ್ನೆಲ್ಲ ಬಿಟ್ಟುಬಿಟ್ಟು ನಿಮಗೆ ಮಹಿಷನ ಮೇಲೆ ನಂಬಿಕೆ ಇದೆಯಾ? ಚಾಮುಂಡಿ ಬೆಟ್ಟ ಸರಿಯಾದ ಜಾಗ ಅಲ್ಲ. ಬೇರೆಯವರ ಭಾವನೆಗಳಿಗೆ ಧಕ್ಕೆ ಮಾಡೋದು, ತಾಯಿ ಚಾಮುಂಡೇಶ್ವರಿಗೆ ನೀವು ಅವಾಚ್ಯ ಶಬ್ದಗಳಿಂದ ನಿಂದಿಸುವಂಥದ್ದು, ಇದನ್ನು ನಾವು ಒಪ್ಪಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮನೆಯಲ್ಲಿ ನೀವು ಫೋಟೋ ಇಟ್ಕೊಳ್ಳಿ, ಮೈಸೂರು ಫೋಟೋ ಇಟ್ಕೊಳ್ಳಿ, ನಿತ್ಯ ಆರಾಧನೆ ಮಾಡಿ, ಮೈಸೂರು ಥರನೇ ಮಗ ಹುಟ್ಟಲಿ ಅಂತ ದಿನ ಕೇಳ್ಕೊಳ್ಳಿ, ನಮಗೇನು ಬೇಜಾರಿಲ್ಲ. ಅದು ನೀವು ಕೂಡ ಮಹಿಷನು ಕೂಡ ಈ ಭೂಮಿನಲ್ಲೇ ಹುಟ್ಟಿದವನಲ್ವಾ, ಅವನು ಕೂಡ ನಾವು ಚಾರ್ವಾಕರನ್ನು ಕೂಡ ಅಂದರೆ ನಿಮಗೆ ನಿರೀಶ್ವರವಾದಿಗಳನ್ನು ಕೂಡ ಒಪ್ಕೊಂಡಿರುವಂಥ ಸಮಾಜ ಹಿಂದೂ ಸಮಾಜ ಆಗಿದೆ. ನೀವು ಇರಿ, ನಿಮ್ಮ ಮನೆಯಲ್ಲಿ ಆ ಪೂಜೆ ಪುನಸ್ಕಾರಗಳನ್ನ ಮೈಸೂರಿಗೆ ಮಾಡ್ಕೊಳ್ಳಿ. ಆದರೆ ಈ ಒಂದು ಘಟನೆಯಿಂದ ಇಡೀ ಹಿಂದೂ ಸಮಾಜ ಒಡೆಯುವಂಥದ್ದು ಬೇಡ. ತಾಯಿ ಚಾಮುಂಡಿಗೆ ಅವಮಾನ ಮಾಡುವಂಥದ್ದು, ಬೆಟ್ಟಕ್ಕೆ ಹೋಗುವಂಥದ್ದು, ಇದನ್ನು ಈ ಅನಾಚಾರವನ್ನು ನೀವು ನಿಲ್ಲಿಸಿ ಅಂತೇಳಿ ನಾನು ಕೇಳ್ಕೊಳ್ತೀನಿ. ಯಾರ್ಯಾರು ಮಹಿಷ ಮಹಿಷಾ ದಸರಾವನ್ನು ಮಾಡಬೇಕು ಅಂತೇಳಿ ಹೇಳಿ ಇಷ್ಟು ವರ್ಷದಿಂದ ಪ್ರಯತ್ನ ಮಾಡ್ತಿದ್ರೆ ಎರಡು ಸಾವಿರದ ಹತ್ತೊಂಬತ್ತರ ನಾವು ನಿಲ್ಲಿಸಿದ ನಂತರನೂ ಕೂಡ ಪ್ರತಿ ಸಾರಿ ಮ ದಸರಾ ಬಂದ ಕೂಡಲೇ ಈ ರೀತಿ ಅಪಸ್ವರ ಎತ್ತುತ್ತೀರಿ. ನಿಮ್ಮನ್ನೂ ಕೇಳ್ಕೊಳ್ತೀನಿ, ದಯವಿಟ್ಟು ಮೈಸೂರಿಗರು ಶ್ರದ್ಧೆಯಿಂದ ವಿಜೃಂಭಣೆಯಿಂದ ಮಾಡುವಂಥ ದಸರಾ ಟೈಮ್ ಒಳಗಡೆನೆ ಈ ತಗಾದೆ ತೆಗೆಯುವಂಥದ್ದು, ಅಪಸ್ವರವನ್ನು ಎತ್ತುವಂಥದ್ದು, ಈ ಕರ್ಕಶ ಧ್ವನಿಯಲ್ಲಿ ಮಾತಾಡುವಂಥದ್ದು ಇದನ್ನು ಬಿಟ್ಟುಬಿಡಿ. ನಿಮ್ಮ ಮನೆಯಲ್ಲಿ ಆರಾಧನೆ ಮಾಡ್ಕೊಳ್ಳಿ, ನಮ್ಮದೇನು ತಕರಾರಿಲ್ಲ. ಆದರೆ ಹಿಂದೂ ಸೊಸೈಟಿಯಾಗಿ ನಾವೆಲ್ಲ ಒಟ್ಟಿಗೆ ಇರೋಣ ಅಂತ ನಾನು ಕೇಳಲಿಕ್ಕೆ ಹೇಳಲಿಕ್ಕೆ ಬಯಸ್ತೀನಿ.